ಸೊ ಫೈನಲಿ ಇವಾಗ ಗದಗ ಬಂದ್ವಿ ಅಮ್ಮ ಮನೆಗೆ. ಸೊ ಹನ್ನೊಂದು ಗಂಟೆ ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ಸೊ ಅಷ್ಟೊತ್ತಿಗೆ ಬಂದು ಇವಾಗ ಬಂದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡಿ ಸ್ವಲ್ಪ ಆರಾಮ್ ರಿಲ್ಯಾಕ್ಸ್ ಆಗಿ ಕುತ್ಕೊಂಡಿದ್ದೀನಿ. ಸೊ ಇವಾಗ ನಾಷ್ಟ ಮಾಡಬೇಕು. ಅಲ್ಲೇ ಟ್ರೈನಲ್ಲೇ ತಿಂದ್ವಿ ಇಡ್ಲಿ, ಬಟ್ ಅದು ಚೆನ್ನಾಗಿರಲಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿರಲಿಲ್ಲ. ಚೆಲ್ಬಿಟ್ರೆ ನನ್ನ ಮಕ್ಕಳು ತಿನ್ನಲೇ ಇಲ್ಲ. ಸೊ ಇವಾಗ ಊಟ ಮಾಡಿ ಮತ್ತೆ ಸಿಗ್ತೀನಿ. ಹಾಗೆ ಸಾಯಂಕಾಲ ಡೆಕೋರೇಷನ್ ಎಲ್ಲ ಮಾಡಬೇಕು ಗಣಪತಿ ಇಡೋಕ್ಕೆ, ಅಂದರೆ ಗಣೇಶ ಕೂರ್ಸೋಕ್ಕೆ ಡೆಕೋರೇಷನ್ ಎಲ್ಲ ಮಾಡಬೇಕು. ಸೊ ಡೆಕೋರೇಷನ್ ಎಲ್ಲ ಹೇಗಿರುತ್ತೆ, ಸೊ ಹೇಗೆ ಪ್ರಿಪೇರ್ ಮಾಡ್ತೀವಿ ಅಂತ ಎಲ್ಲ ತೋರಿಸ್ತೀನಿ. ಹಾಗೆ ಯಾರನ್ನ ಯಾರಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಿಗ್ತೀನಿ ಡೆಕೋರೇಷನ್ ಮಾಡಬೇಕಾದ್ರೆ. Okay, bye. So ಮಗ್ಗದ ಸೌಂಡ್ಸ್ ಕೇಳಿಸ್ತಾ ಇದೆಯಲ್ಲ, ಸೊ ಅದು ಸೀರೆ ನೈಯೋದು. ಸೊ ರೇಷ್ಮೆ ಸೀರೆ ನೈತಾರೆ ನಮ್ಮ ಮನೇಲಿ. ಸೊ ಅದು ಯಾವ ರೀತಿ ನೈತಾರೆ ಅಂತ ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಕಂಬಿ ಹಾಕ್ತಾ ಇದ್ದಾರೆ ಅಪ್ಪ ಅಮ್ಮ ಇಬ್ಬರು. ಸೊ ಇವತ್ತು ಲಾಸ್ಟ್ ಅಲ್ವಾ, ಸೊ ಇನ್ನು ಐದು ದಿನ ಕಂಪ್ಲೀಟ್ ಆಗಿ ರೆಸ್ಟ್ ಇರುತ್ತೆ. ಅಂದರೆ ಐದು ದಿನ ನಾವು ಯಾವುದೇ ಕಾರಣಕ್ಕೂ ಸೀರೆ ನೈಯಲ್ಲ, ಆನಂತರ ಮಗ್ಗನ ಸ್ಟಾರ್ಟ್ ಮಾಡಲ್ಲ. ಸೊ ಐದು ದಿನ ಸ್ಟಾಪ್ ಆಗಿರ್ತೈತೆ. ಆ ನಂತರ ಏನು ಮಾಡ್ತಾರೆ, ಆ ಐದು ದಿನ ಆದಮೇಲೆ ಕಂಟಿನ್ಯೂಸ್ ಯಾವ ಥರ ನೈತಾರೆ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಕಂಬಿ ಹಾಕ್ತಾ ಇದ್ದಾರೆ. ಸೊ ನೋಡೋಣ ಬನ್ನಿ, ತೋರಿಸ್ತೀನಿ. ಸೊ ನೋಡಿದ್ರಲ್ಲ, ಅದೇ ನಮ್ಮಪ್ಪ ನಮ್ಮವ್ವ ನೈತಾ ಇರೋದು. ಒಂದ್ ಕಡೆ ಕಂಬಿ ಹಾಕ್ತಾ ಇದಾರೆ, ಇನ್ನೊಂದ್ ಕಡೆ ನೈತಾ ಇದ್ದಾರೆ. ಸೊ ಅದ್ರ ಸೌಂಡ್ ನೀವು ಕೇಳಿಸ್ಕೊಂಡ್ರಲ್ಲ, ಆ ರೀತಿ ಇರುತ್ತೆ. ನಾವು ಯಾವಾಗ್ಲೂ ಇದೇ ತರ ಬೆಳ್ಕೊಂಡು ಬಂದಿರೋದು, ಇದೇ ತರ ಸೌಂಡು. ಸೊ ಆ ಸೌಂಡ್ ಕೇಳಿದ್ರೆ ಸಾಕು, ನಮ್ಗೆ ನಿದ್ದೆ ಬರ್ತಾ ಇತ್ತು. ಅಷ್ಟೊಂದು ಚೆನ್ನಾಗಿರುತ್ತೆ ಸೌಂಡು. ಯಾವಾಗಲೂ ರೂಢಿ ಆಗ್ಬಿಟ್ಟಿದೆ ನಮಗೆ ಅದು ಸೌಂಡ್, ಅಷ್ಟೊಂದೇನು ಅನ್ಸಲ್ಲ. ಸೊ ಇವಾಗ ನೈತಾ ಇದ್ದಾರೆ. ಸೊ ಊಟಕ್ಕೆ ಏನು ಮಾಡಿದ್ದಾರೆ ನೋಡೋಣ ಬನ್ನಿ. ಅಮ್ಮ ಊಟಕ್ಕೆ ಏನೋ ಮಾಡಿದ್ದಾರೆ, ನೋಡೋಣ, ನಾವು ಬರ್ತೀವಿ ಅಂತ. ರೈಸು, ಸಬ್ಬಸ್ಗಿ ಸೊಪ್ಪು ಪಲ್ಯ ಮಾಡಿದ್ದಾರೆ. ಸೊ ಅದಾದಮೇಲೆ ಸಾಂಬಾರ್. ಇದಿಷ್ಟು. ಮತ್ತು ನಿಮಗೆ ನಾನು ಊಟ ಆದಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತು ಸಾಯಂಕಾಲ ಡೆಕೋರೇಷನ್ ಎಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಓಕೆ, ಬಾಯ್. ಅಲ್ಲೇ ಓಯ್ ಗುಂಡು, ಏ ಅರಣ್ ಗುಂಡಣ್ಣ,
ಮಮ್ಮಿ ಕಡೆ.
ತೊಂಬ ಇಲ್ಲಿ, ಅಚ್ಚಿ ತೊಂಬ ಇಲ್ಲಿ. ನೀನೆಲ್ಲ ಬಬ್ಲು, ಅವನ ಕೈಗೆ ಕೊಡು, ಅವನ ಕೈಗೆ ಕೊಡು. ತೋ ಬಾ, ತೋ
ಮುಚ್ಚಿಡು ಹೋದ ಒಣಗ್ತಾವ ರೊಟ್ಟಿ.
ತೋ ಹಿಡಿ.
ಕೊಡ್ಬೇಡ.
ಯಾಕೋ?
ಕೊಡ್ಬೇಡ.
ತಂಬ ಇಲ್ಲಿ, ಬಾ ಬಾ. ಓಯ್ ಗುಂಡಣ್ಣ, ಬಾರ ಇಲ್ಲಿ.
ಒಂದು ಕಂಬಿ ಹಾಕ್ಸಿ ಅಲ್ವಾ?
ಕುತ್ಕೊಂಡ ಅಲ್ಲೇ,
ಅಲ್ಲೇ ಕುತ್ಕೊಂತ.
ಕುತ್ಕೊಂಡ ಅಲ್ಲೇ. ಅಯ್ಯ ಅಯ್ಯ, ಸೋಗ್ ನೋಡು ಅವರಪ್ಪದು.
ಹೊಟ್ಟೆ ನೋಡ್ರಿ ಜಗ್ಗಸ್ತೈತೆ, ಉಣ್ಣಾಕ ಹೋಗಲ್ಲ. ಆರ್ಯ ನೋಡಿ ಹೊಟ್ಟೆ ತುಂಬ.
ನಾನು ಅರ್ಧ ರೊಟ್ಟಿ ಒಂದೇ ತುತ್ತು ಅನ್ನ ಉಂಡಿದ್ದು ನಾವು ನಾನು
ನೀವು ಬಿಟ್ಟಿದ್ದ ಅರ್ಧ ರೊಟ್ಟಿ ಆಟ ತಗೊಂಡಿ ನಾವು.
ಓಕೆ, ಇವಾಗೆಲ್ಲ ನೈಯದೆಲ್ಲ ಮುಗೀತು. ನಮ್ಮ ಅಪ್ಪ ನಮ್ಮ ಒಂದು ಇವಾಗೆಲ್ಲ ಕ್ಲೀನ್ ಮಾಡಿದ್ವಿ, ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಇಲ್ಲಿ ನೋಡಿ ನನ್ನ ಮಕ್ಕಳು ಏನೋ ನೋಡ್ತವ್ರೆ
ಏನು?
ತ್ರೀ ಡಿಲಿ.
Hi friends.
Okay, ಇವಾಗ ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ಮುಗೀತು. ಇಷ್ಟೊತ್ತು ಕ್ಲೀನ್ ಮಾಡಿದ್ವಿ. ಇನ್ನು ಡೆಕೋರೇಷನ್ ಮಾಡ್ತಾವನೆ ನನ್ನ ತಮ್ಮ, ಬನ್ನಿ ತೋರಿಸ್ತೀನಿ. ಓಕೆ, ಇನ್ನೂ ಫುಲ್ ಆಗಿಲ್ಲ, ಫುಲ್ ಆದಮೇಲೆ ತೋರಿಸ್ತೀನಿ. ಓಕೆ, ಬಾಯ್.